ಚಾಮರಾಜನಗರದ ಪಟ್ಟಣದಲ್ಲಿ ಇಂದು ವಿವಿಧ ಕನ್ನಡಪರ ಸಂಘಟನೆಗಳ ವತಿಯಿಂದ ಕರ್ನಾಟಕ ರಾಜ್ಯದಿಂದ ತಮಿಳುನಾಡಿಗೆ ನಿರಂತರವಾಗಿ ನೀರು ಹರಿಸುತ್ತಿರುವುದನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಪಟ್ಟಣದ ಜೈ ಭುವನೇಶ್ವರಿ ವೃತ್ತದ ಬಳಿ ಕೇಂದ್ರ ಸರ್ಕಾರ ಕಾವೇರಿ ನಿರ್ವಹಣಾ ಮಂಡಳಿಯನ್ನು ಕೂಡಲೇ ರದ್ದುಗೊಳಿಸಬೇಕು ಎಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಮುಖ್ಯಸ್ಥರಾದ ಚಾರಂ ಶ್ರೀನಿವಾಸ್ ಗೌಡ, ಕುಮಾರ್, ನಿಜದನಿ ಗೋವಿಂದರಾಜು, ಇನ್ನೂ ಹಲವರು ವಿವಿಧ ಸಂಘಟನೆಯ ಕಾರ್ಯಕರ್ತರುಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ತಮಿಳುನಾಡಿಗೆ ನೀರನ್ನ ಬಿಡ್ತಾ ಇರುವ ಕ್ರಮವನ್ನ ಖಂಡಿಸಿ ಚಾಮರಾಜನಗರದಲ್ಲಿ ಸತತವಾಗಿ ಇವತ್ತು ನೂರ ಇಪ್ಪತ್ತೊಂಬತ್ತನೇ ದಿನ ನಿರಂತರವಾದಂತಹ ಹೋರಾಟವನ್ನ ಇವತ್ತು ಮಾಡ್ತಾ ಇದೀವಿ. ಇವತ್ತು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಇವತ್ತು ಅಮಾವಾಸ್ಯೆ ಅಮಾವಾಸ್ಯೆ ದಿನ ಧೂಪವನ್ನ ಹಾಕಿ ಭುವನೇಶ್ವರಿ ವೃತ್ತದಲ್ಲಿ ಧೂಪವನ್ನ ಹಾಕಿ ರಾಜ್ಯ ಸರ್ಕಾರ, ತಮಿಳುನಾಡು ಸರ್ಕಾರ, ಕಾವೇರಿ ನಿರ್ವಹಣಾ ಮಂಡಳಿ, ನಮ್ಮ ರಾಜ್ಯದ ಸಂಸತ್ ಸದಸ್ಯರು, ಕೇಂದ್ರ ಸರ್ಕಾರ, ರಾಜ್ಯಸಭಾ ಸದಸ್ಯರು ಇವರೆಲ್ಲರಿಗೂ ಧೂಪವನ್ನ ಹಾಕಿ ಇವರು ಎಲ್ಲರೂ ಯಾರು ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದಾರೆ, ಕಾವೇರಿ ನೀರಿನ ವಿಚಾರದಲ್ಲಿ ಯಾರು ತೊಂದರೆ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಅಶುಭ ಆಗ್ಲಿ ಇವತ್ತು ಅಂತೇಳಿ ಒಂದು ವಿನೂತನವಾದಂತ ಹೋರಾಟವನ್ನ ಇವತ್ತು ಹಮ್ಮಿಕೊಂಡಿದೀವಿ. ಇದು ನಿಜವಾಗ್ಲೂ ಅತ್ಯಂತ ಖಂಡನೀಯ. ನಮ್ಮ ಜನಗಳಿಗೆ ಕುಡಿಯೋದಕ್ಕೆ ನೀರಿಲ್ಲ, ರಾಜ್ಯದಲ್ಲಿ ಜಲಾಶಯಗಳು ಬತ್ತೋಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ತನ್ನ ರಾಜಕಾರಣವನ್ನ ಮಾಡೋದಕ್ಕೋಸ್ಕರ, ತಮಿಳುನಾಡಿನ ಜೊತೆ ಸಂಬಂಧವನ್ನು ಬೆಳೆಸೋದಕ್ಕೋಸ್ಕರ ಪ್ರತಿನಿತ್ಯ ನೀರನ್ನ ಬಿಡ್ತಾ ಇದೆ. ಇದು ಅತ್ಯಂತ ಖಂಡನೀಯ. ತಕ್ಷಣ ಇದನ್ನ ನಿಲ್ಲಿಸಲೇಬೇಕು. ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ಕಾವೇರಿ ನಿರ್ವಹಣಾ ಮಂಡಳಿಯನ್ನ ವಜಾ ಮಾಡ್ಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಾ, ಎಲ್ಲಿಯವರೆಗೆ ತಮಿಳುನಾಡಿಗೆ ನೀರನ್ನ ಬಿಡ್ತೀರಿ ಅಲ್ಲಿಯವರೆಗೆ ಚಾಮರಾಜನಗರದಲ್ಲಿ ನಿರಂತರವಾದ ಒಂದು ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದೀವಿ.